ಆತ್ಮೀಯರೇ, ನಿಮಗೊಂದು ಪ್ರೀತಿಪೂರ್ವಕ ಶರಣು ಶರಣಾರ್ಥಿ. ನಾನು ಎಷ್ಟೋ ಯೂಟ್ಯೂಬ್ ಕ್ಲಿಪ್ಗಳನ್ನು, ಎಪಿಸೋಡ್ಗಳನ್ನು ಬಿಟ್ಟಿದ್ದೀನಿ. ಅದರಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಬಿಟ್ಟಂಥ ರೀಲನ್ನು ಅಥವಾ ಕ್ಲಿಪ್ಪನ್ನು ನೋಡಿ ನೀವು ಅದರ ಜೊತೆ ಒಂದು ಕಮೆಂಟ್ ಮಾಡ್ತೀರಿ, ಅದನ್ನು ತಿಳಿಸಿ ಇದನ್ನು ತಿಳಿಸಿ ಅಂತಕೊಂಡು. ಹೀಗೆ ಒಬ್ಬ ಸಾಧಕ ಮಹಾಶಯರು, ಗುರುಜಿ ನನಗೆ ಆಯಿಲ್ ಪುಲ್ಲಿಂಗ್ ಬಗ್ಗೆ ತಿಳ್ಕೊಬೇಕನ್ಸೈತಿ, ದಯವಿಟ್ಟು ತಿಳಿಸ್ತೀರಾ ಅಂತ ತಿಳ್ಕೊಂಡು ಹೇಳಿ ತುಂಬ ದಿವಸಗಳಾದವು. ನಾನು ಮರೆತೇ ಬಿಟ್ಟಿದ್ದೆ, ಈ ತಕ್ಷಣ ನೆನಪಾಯಿತು. ಅದಕ್ಕೆ ಆಯಿಲ್ ಪುಲ್ಲಿಂಗದ ಕುರಿತು ನಾನಿವತ್ತು ನಿಮ್ಮ ಮುಂದೆ ಕೆಲವು ಸಂಗತಿಗಳನ್ನು, ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಸುಮಾರು 1980ರಿಂದ 85ರವರೆಗಿನ ಅವಧಿಯೊಳಗೆ ಆಯಿಲ್ ಪುಲ್ಲಿಂಗ್ ಅನ್ನೋದು ಭಯಂಕರ ಫೇಮಸ್ ಆಗಿಬಿಟ್ಟಿತ್ತು. ಅದರೊಳಗೆ ಅದನ್ನು ಕುರಿತು ಸಿಕ್ಕಾಪಟ್ಟೆ ಪುಸ್ತಕಗಳು ಬಂದು ಒಮ್ಮಿಂದೊಮ್ಮೆ ಜನಪ್ರಿಯ ಆಗಿಬಿಡ್ತದೆ. ನಾನು ಕೂಡ ನನ್ನ ಪೇಷಂಟ್ಗಳಿಗೆ ಹೇಳಿದ್ದೇ ಹೇಳಿದ್ದು, ಮತ್ತು ರಿಸಲ್ಟು ಕೂಡ ಬಂತು. ಆಯಿಲ್ ಪುಲ್ಲಿಂಗ್ ಅಂತ ತಿಳ್ಕೊಂಡು ಇದು ಆ್ಯಕ್ಚುಲಿ ಇದೊಂದು ನಮ್ಮ ಆಯುರ್ವೇದ ಪರಂಪರೆಗಳು ಪಾರಂಪರಿಕ ಚಿಕಿತ್ಸೆ. ಇದು ಹೊಸದೇನಲ್ಲ. ವಾಗ್ಭಟ್ರು ಇದ್ರ ಬಗ್ಗೆ ಹೇಳಿದ್ದಾರೆ. ಚರಕ ಸಂಹಿತೆಯೊಳಗೆ, ಸುಶ್ರುತ ಸಂಹಿತೆಯೊಳಗೆ, ಅಷ್ಟಾಂಗ ಹೃದಯದೊಳಗೆ ಇದ್ರ ಬಗೆಗೆ ಉಲ್ಲೇಖದ, ಅಂದರೆ ಆಯಿಲ್ ಪುಲ್ಲಿಂಗದ ಬಗೆಗೆ ಅಲ್ಲ, ಅಲ್ಲಿ ಬರೋದು ಗಂಡೂಷ ಅಂತ ತಿಳ್ಕೊಂಡು, ಗಂಡೂಸ ಮತ್ತು ಕವಲಕ್ರಿಯಾ ಅಂತ ತಿಳ್ಕೊಂಡು, ಕವಲಕ್ರಿಯಾ ಆನಂತರ ಕವಲಧಾರಣನೂ ಅಂತಾರೆ, ಕವಲಗ್ರಹನೂ ಅಂತಾರೆ. ಇವು ಎರಡರ ಬಗೆಗೆ ಉಲ್ಲೇಖ ಬಂದದಲ್ಲಿ. ಅದರ ಮುಂದುವರಿದ ಭಾಗ ಅದನ್ನು ರೀಫಾರ್ಮ್ ಮಾಡಿಕೊಂಡು ವಿದೇಶಿಯರು ಇದಕ್ಕೆ ಆಯಿಲ್ ಪುಲ್ಲಿಂಗ್ ಅಂತ ಮಾಡಿದರು. ಹಾಗಾದರೆ ಗಂಡೂಷ ಮತ್ತು ಕವಲಕ್ರಿಯಾ ಮತ್ತು ಆಯಿಲ್ ಪುಲ್ಲಿಂಗ್ ಅಂದರೆ ಏನು ಅನ್ನೋದನ್ನು ನಿಮ್ಮ ಮುಂದೆ ಸವಿಸ್ತಾರವಾಗಿ ಇಡ್ತಾ ಹೋಗ್ತೀನಿ. ಇದು ಹೊಸದೂ ಅಲ್ಲ. ನಮ್ಮ ತಂದೆಯವರು ನಾವು ಚಿಕ್ಕವರಿದ್ದಾಗ ಊಟ ಮಾಡಿದ ಕೂಡಲೇ ಬಾಯಿ ಮುಕ್ಕಳಿಸ್ಬೇಕಪ್ಪ ನೀರು ಕುಡಿದು ಅಂತ ಹೇಳ್ತಿದ್ರು ಅವರು. ಇದು ಗಾರ್ಗ್ಲಿಂಗ್ ಅಂತಾರೆ, ಇದಕ್ಕೆ ಗಾರ್ಗ್ಲಿಂಗ್.
ಮುಕ್ಕಳಿಕೆ ಅಂತಾರೆ, ಬಾಯಿ ಮುಕ್ಕಳಿಸೋದು ಅಂತಾರೆ, ತೈಲ ಮುಕ್ಕಳಿಕೆ ಅಂತಾರೆ. ತೈಲ ಮುಕ್ಕಳಿಕೆ ಅಥವಾ ಏನು ಇರದೇ ಇದ್ರೂ ಕೂಡ ಉಗುಳು ಮುಕ್ಕಳಿಕೆ, ಉಗುಳು ತಗೊಂಡ ಮುಕ್ಕಳಿಸೋದು. ಇದು ನಿಮಗೆ ಭಾಳ ಆಶ್ಚರ್ಯ ಅನ್ನಿಸ್ಬೋದು. ಆದ್ರೆ ಆದ್ಮೇಲೆ ಇದು ಕೇಳಲಿಕ್ಕೆ ಮತ್ತು ನಾನು ಮಾಡಿ ತೋರಿಸಿದಾಗ ನೋಡಲಿಕ್ಕೆ ಸರಳ ಅನಿಸಿದ್ರು ಕೂಡ, ಆದರೆ ನೀವು ಮಾಡಬೇಕು ಅದನ್ನು. ನೀವು ಮಾಡಿದಾಗ ಇದರ ಮಹಿಮೆ, ಇದರ ಮಹತ್ವ ಎಷ್ಟೈತೆ ಅನ್ನೋದು ನೀವೇ ಮನಗಾಣಬೇಕು. ಇದರ ಭಾಳ ಪೂರ್ವೇತಿಹಾಸ ಅದ, ಇದಕ್ಕೆ ಭಾಳ ಇತಿಹಾಸ ಅದ. ಯಾಕಂದ್ರೆ ಚರಕ ಮತ್ತು ಸುಶ್ರುತರು ಬರೆದಂಥ ಪುಸ್ತಕದೊಳಗೆ ಬಂದತ್ತಪ್ಪ ಅಂದ್ರೆ ಇದರ ಪ್ರಾಚೀನತೆಯನ್ನು ಗಮನಿಸ್ರಿ. ಇದು ಪ್ರತಿಯೊಬ್ಬರೂ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕೆಲವು ಸಹಜ ಕ್ರಿಯೆಗಳಿವು. ನಾ ಹೇಳಿದ್ರೆ ಮುಕ್ಕಳಿಕೆ, ಬಾಯಿ ಊಟ ಆದ ಕೂಡಲೇ ಮುಕ್ಕಳಿಸುತ್ತೆ. ಯಾಕಂದರೆ ಆಹಾರದ ಕಣಗಳಿರ್ತಾವೆ, ಮುಕ್ಕಳಿಸಿದ ಕೂಡಲೇ ಇದನ್ನು ಮಾಡ್ತಾರೆ. ಹಂಗೆ ಹೇಳಿಕೆ ಒಳಗೆ ಏನು ಮಾಡ್ತಾರಪ್ಪ ಅಂದ್ರೆ ಊಟ ಮಾಡಿದ ಕೂಡಲೇ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ತಕ್ಷಣ ಮುಂಚೆ ನೀರು ಕುಡಿಬೇಕು, ಊಟ ಮಾಡಿದ ಮೇಲೆ 20 ನಿಮಿಷದ ನಂತರ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಆದ್ರೆ ನಡು ನಡುವೆ ನಿಮ್ಗೆ ಆಹಾರ ಬದಲಿ ಮಾಡ್ತಿರಲ್ಲ. ಯಾಕಂದರೆ ಆಹಾರ ಒಂದೇ ಥರನಾಗಿರೋದಿಲ್ಲ. ಸ್ನಿಗ್ಧ, ಕಟು, ಹುಳಿ, ಸಿಹಿ, ಖಾರ ಇವೆಲ್ಲ ಇರ್ತವೆ. ಸೊ ಯಾವಾಗ ಯಾವಾಗ ಈ ಆಹಾರದ ರುಚಿಗಳು ಚೇಂಜ್ ಆಗ್ತವೆ, ಆವಾಗ ಸ್ವಲ್ಪ ಸ್ವಲ್ಪ ನೀರು ಕುಡಿ ಅಂತ ಶಾಸ್ತ್ರ ಹೇಳ್ತದೆ. ಉದಾಹರಣೆಗೆ ಖಾರ ತಿಂತೀರಿ, ಖಾರ ತಿಂದು ಬೆಲ್ಲ ತಿನ್ಬೇಕಾಗುತ್ತೆ, ಒಂದು ಸ್ವಲ್ಪ ಸಿಪ್ ಆಫ್ ವಾಟರ್ ಅಂತೀವಿ ನಾವು, ಸ್ವಲ್ಪ ಕುಡಿದು ಆನಂತರ ಬೆಲ್ಲ ತಿಂದು ಮತ್ತು ಹುಳಿ ತಿನ್ನಕ್ಕೆ ಹೋಗ್ತೀರಿ, ಅವಾಗ ಸ್ವಲ್ಪ ಸಿಪ್ ಆಫ್ ವಾಟರ್ ಹಿಂಗೆ ಕುಡಿದು ಟೋಟಲಿ ಒಂದು 20 ml totally ಊಟ ಆಗುತ್ತೆ ಕುಡಿಬೇಕು. ಆಮೇಲೆ ಒಂದು ಸ್ವಲ್ಪ ಮುಕ್ಕಳಿಸ್ಬೇಕು, ಇಷ್ಟಾದ್ರೆ ಮುಗೀತು. ಇದಕ್ಕೆ ಮುಕ್ಕಳಿಕೆ ಚಿಕಿತ್ಸೆನೂ ಅಂತಾರೆ. ಮುಕ್ಕಳಿಕೆ, ತೈಲ ಮುಕ್ಕಳಿಕೆ, ಉಗುಳು ಮುಕ್ಕಳಿಕೆ ಚಿಕಿತ್ಸೆನೂ ಅಂತಾರೆ. ಆಯುರ್ವೇದದೊಳಗೆ ಗಂಡೂಷ್ ಅಂತಾರೆ, ಕವಲಕ್ರಿಯಾ ಅಂತಾರೆ, ಕವಲ ಧಾರಣ ಕ್ರಿಯಾ ಅಂತಾರೆ, ಕವಲ ಗೃಹ ಕ್ರಿಯಾ ಅಂತ ಹೇಳ್ತಾರೆ. ಹಾಗಾದರೆ ಇವೆಲ್ಲ ವ್ಯತ್ಯಾಸಗಳನ್ನು ಗಮನಿಸೋಣ. ಮತ್ತು ಹೇಗೆ ಮಾಡಬೇಕು, ಅದರ ಲಾಭ ಏನು, ಯಾವ ತೈಲವನ್ನು ಬಳಸಬೇಕು, ಇದರ ಬಗೆಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಅದನ್ನು ನೀವು ಕೇಳಿಕೊಂಡು ಅದನ್ನು ಪಾಲಿಸಿದ್ರಪ್ಪ ಅಂತಂದ್ರೆ ನಿಜವಾದ ಒಂದು ಇದರ ಫಲಿತಾಂಶ ನಿಮಗೆ ಸಿಗುತ್ತೆ. ಹಾಗಾದರೆ ಗಂಡೂಷ ಅಂದರೆ ಏನು ಅಂತ ತಿಳ್ಕೊಂಡು, ಗಂಡೂಷ ಅಂದರೆ ಇದ್ರೊಳಗೆ ಇದು ಎಲ್ಲ ಕುತ್ತಿಗೆ ಮೇಲೆ ಮಾಡ್ತಕ್ಕಂಥ ಎಲ್ಲ ಕ್ರಿಯೆಗಳು ಇವೆಲ್ಲ. ಕುತ್ತಿಗೆ ಮೇಲಿನ ಏನು ರುಂಡ ಅಂತೀವಿ, ರುಂಡ ಮುಂಡ, ರುಂಡ ದಿಡ ಅಂತೀವಿ, ರುಂಡ ಮುಂಡ ಅಂತೀವಲ್ಲ, ಇದು ರುಂಡಕ್ಕೆ ಸಂಬಂಧಿಸಿದ್ದು. ಈ ಕುತ್ತಿಗೆ ಮೇಲಿಂದ ಭಾಗ ಅಂದರೆ ಬಾಯಿ, ಮೂಗು, ಕಣ್ಣು ಎಲ್ಲ ಇನ್ನು ಇಲ್ಲೇ ಅದಾವ. ಇದಕ್ಕೆ ಹೆಚ್ಚಿನ ಒಂದು ವ್ಯಾಯಾಮ ಕೊಡ್ತದ ಈ ಗಂಡೂಷ ಕ್ರಿಯೆ. ಗಂಡೂಷ ಅಂದರೆ ಏನಪ್ಪ? ಗಂಡೂಷ ಅಂತಂದ್ರೆ ಇದ್ರೊಳಗೆ ಹಾಲು ಬಳಸ್ತಾರೆ, ಜೇನುತುಪ್ಪ ಬಳಸ್ತಾರೆ, ಆ ನಂತರ ಔಷಧ ದ್ರವ್ಯವನ್ನು ಬಳಸ್ತಾರೆ, ಆ ನಂತರ ಎಣ್ಣೆಗಳನ್ನು ಬಳಸ್ತಾರೆ, ಬೇರೆ ಬೇರೆ ಎಣ್ಣೆಗಳು, ತುಪ್ಪಗಳನ್ನು ಬಳಸ್ತಾರೆ. ಹೀಗೆ ಆಯಾ ವ್ಯಾಧಿಗಳಿಗೆ ತಕ್ಕಂತೆ, ಆ ಆರೋಗ್ಯದ ನ್ಯೂನತೆಗಳಿಗೆ ತಕ್ಕಂತೆ ಗಂಡೂಸದೊಳಗೆ ಇವನ್ನ ಬಳಸ್ತಾರೆ. ಇನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಬರುವಂತೆ ವಾಗ್ಭಟರು ಇದನ್ನು ಇದರೊಳಗೆ 4 ಥರದ ಗಂಡೂಷವನ್ನು ಹೇಳ್ತಾರೆ. ಯಾವ್ಯಾವ್ದು ಗಂಡೂಷ? ಒಂದು ಸ್ನಿಗ್ಧ ಗಂಡೂಷ ಅಂತ ಬರ್ತದೆ, ಎರಡನೇದ್ದು ಶಮನ ಗಂಡೂಷ ಅಂತಿಕೊಂಡು, ಮೂರನೇದ್ದು ಶೋಧನ ಗಂಡೂಷ ಅಂತಿಕೊಂಡು, ನಾಲ್ಕನೇದ್ದು ರೋಪನ ಗಂಡೂಷ ಅಂತಿಕೊಂಡು. ಇವೆಲ್ಲ ಈಗ ಯಾಕೆ 4 ಭಾಗ ಮಾಡಿದ್ರಪ್ಪ ಅಂತಂದ್ರೆ, ನಾ ಹೇಳಿದ್ರೆ ಅನೇಕ ನ್ಯೂನತೆಗಳಿರ್ತಾವೆ. ಬೇರೆ ಬೇರೆ ನ್ಯೂನತೆಗಳು ಮುಖಕ್ಕೆ ಸಂಬಂಧಿಸಿದಂತೆ, ಶ್ವಾಸಕೋಶಕ್ಕೆ ಸಂಬಂಧಿಸಿದಂತೆ, ಕಣ್ಣಿಗೆ ಸಂಬಂಧಿಸಿದಂತೆ, ನಾಲಿಗೆಗೆ ಸಂಬಂಧಿಸಿದಂತೆ, ಇವೆಲ್ಲ ಅನೇಕ ನ್ಯೂನತೆಗಳಿದಾವಲ್ಲ, ಆಯಾ ನ್ಯೂನತೆಗಳಿಗೆ ತಕ್ಕಂತೆ ವಿಶೇಷ ತೈಲಗಳನ್ನು, ವಿಶೇಷ ದ್ರವ್ಯಗಳನ್ನು ಈ ಗಂಡೂಷದಲ್ಲಿ ಬಳಸ್ತಾರೆ. ಅದಕ್ಕೆ ಇವನ್ನ 4 ಭಾಗದ ಮಾಡಿದರು ಗಂಡೂಷದೊಳಗೆ. ಬೇರೆ ಬೇರೆ ಗಂಡೂಷ ಅಂದರೆ ಶೋಧನ ಗಂಡೂಷದೊಳಗೆ, ಸ್ನಿಗ್ಧ ಗಂಡೂಷದೊಳಗೆ, ರೂಪನ ಗಂಡೂಷದೊಳಗೆ ಬೇರೆ ಬೇರೆ ಇವನ್ನ ಕ್ರಮಗಳನ್ನು ಬಳಸ್ತಾರೆ. ಅದ್ರ ಬಗ್ಗೆ ಹೆಚ್ಚು ವಿವರ ಕೊಟ್ಕೊಂತ ಹೋದ್ರಪ್ಪ ಇದು ಎಲ್ಲ ಒಂದು 2 ತಾಸಿನ ಒಂದು ಕ್ಲಿಪ್ ಆಗ್ತದೆ. ಅದಕ್ಕೆ ಆ ಭಯದಿಂದ ನಾನು ಸ್ವಲ್ಪ ಶಾರ್ಟ್ಕಟ್ಟಾಗಿ ನಾನು ಹೇಳ್ತೀನಿ. ಯಾಕಂದರೆ ಅವೆಲ್ಲ ಒಂದು ನಿಮಗೆ ಮುಂದೆ ಕೆಲವೊಮ್ಮೆ ಗೊತ್ತಾಗ್ತದೆ. ಮುಂದಿನ ಎಪಿಸೋಡ್ನೊಳಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ಬೋದು. ಈ ಸ್ಥೂಲ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಗಂಡೂಷ ಅನ್ನೋದು ಈ 4 ಕ್ರಿಯೆಗಳ ಬಂದು ಅಂತ ಹೇಳಿದ್ಯಲ್ಲ, ಇದು ವಿವಿಧ ವಿವಿಧ ರೀತಿಯ ನ್ಯೂನತೆಗಳು, ಆರೋಗ್ಯದ ಸಮಸ್ಯೆಗಳು, ಮುಖದ ಸಮಸ್ಯೆಗಳು ಬಂದಾಗ ಈ ಗಂಡೂಷವನ್ನು ಹೇಗೆ ಮಾಡ್ತಾರಪ್ಪ ಅಂತಂದ್ರೆ, ತೈಲವನ್ನಾಗಲಿ, ಹಾಲನ್ನಾಗಲಿ, ಜೇನುತುಪ್ಪವನ್ನಾಗಲಿ, ಅಥವಾ ವಿವಿಧ ಎಣ್ಣೆಗಳನ್ನಾಗಲಿ ಇವನ್ನೆಲ್ಲ ಬಳಸ್ಕೊಂಡು ಔಷಧ ದ್ರವ್ಯವನ್ನಾಗಲಿ, ಉದಾಹರಣೆಗೆ ಕೆಲವು ಮಂದಿಗೆ ಬಾಯಿ ಅಗ್ರ ಬಂದಿರ್ತಾವೆ, ಮತ್ತು ಗಂಟಿನ ಸಮಸ್ಯೆ, ಸ್ವರಭಂಗದ ಸಮಸ್ಯೆ ಬಂದಾಗ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಜ್ಯೇಷ್ಠ ಮಧುದ ನೀರು, ಜ್ಯೇಷ್ಠ ಮಧುದ ನೀರು ಹಿಡಿತಾರೆ. ಅದರಿಂದ ಎಷ್ಟು ಗುಣ ಆಗುತ್ತಪ್ಪ ಅಂದ್ರೆ ಸ್ವರಭಂಗ ಹೋಗ್ತದೆ. ಆ್ಯಕ್ಚುಲಿ ಸ್ವರಭಂಗ ಹೋಗ್ತದೆ, ಬಾಯಿ ಅಗ್ರ ಕಮ್ಮಿ ಆಗ್ತದೆ. ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಹಾಗೆ ಬೇರೆ ಬೇರೆ ತೈಲಗಳನ್ನ ಈ ಥರ ಬಳಸ್ತಾರೆ ಬೇರೆ ಬೇರೆ ಸಮಸ್ಯೆಗಳಿಗೆ. ಸೊ ಗಂಡೂಷಗಳಿಗೆ ಏನಾಗುತ್ತಪ್ಪ ಅಂತಂದ್ರೆ ಬಾಯಿ ತುಂಬ ಅದು ಜ್ಯೇಷ್ಠ ಮಧುದ ನೀರನ್ನಾಗಲಿ, ಅಥವಾ ಸಾಸಿವೆ ತೈಲ, ಅಥವಾ ಎಳ್ಳೆಣ್ಣೆ, ಅಥವಾ ತುಪ್ಪ, ಆಕಳು ಶುದ್ಧ ಆಕಳು ತುಪ್ಪ, ಅಥವಾ ಜೇನು ತುಪ್ಪ, ಅಥವಾ ಹಾಲು, ಈ ಥರದ ಅನೇಕ ದ್ರವ್ಯಗಳನ್ನು ಆಯಾ ಇದಕ್ಕೆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಬಾಯೊಳಗೆ ಹಾಕ್ತಾರೆ. ಎಲ್ಲಿ ಮಟ್ಟ ಹಾಕ್ತಾರಪ್ಪ ಅಂದ್ರೆ ಬಾಯಿ ತುಂಬ ಇನ್ನೇನು ಉಗುಳು ಹೊರಗೆ ಬರಬೇಕು, ಅಲ್ಲಿ ಮಟ್ಟ ಪೂರ ತುಂಬ್ತಾರೆ.
ಈ ಥರ ತುಂಬ್ತಾರೆ. ಅದನ್ನು ತುಂಬಿ ಅದೇ ಆಯಾ ದ್ರವ್ಯಗಳನ್ನ ತುಂಬ್ತೀವಲ್ಲ, ಬಾಯಿ ತುಂಬ ತುಂಬಿಕೊಂಡು ಅದು ಏನು ಜಗನೇ ಇರಬಾರ್ದು ಅಷ್ಟು ತುಂಬಿಕೊಂಡು 11 ನಿಮಿಷ, 15 ನಿಮಿಷ, 20 ನಿಮಿಷದವರೆಗೆ ಇರ್ಬೋದು. ಆದರೆ 20 ನಿಮಿಷ ಇರಲಿಕ್ಕೆ ಎಷ್ಟೋ ಮಂದಿ ತ್ರಾಸಾಗತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಬರ್ಬೋದು, ಏನೋ ತೊಂದರೆ ಆತಪ್ಪ ಅಂದ್ರೆ ಉಳಿಬಿಡಿ. ಸೊ ಈ ಥರ ಗಂಡೂಷ ಅಂತಂದ್ರೆ ಬಾಯಿ ತುಂಬ ಆ ದ್ರವ್ಯವನ್ನಾಗಲಿ ಎಣ್ಣೆಯನ್ನಾಗಲಿ ತುಂಬಿಕೊಂಡು ಕೆಲವು ಕಾಲ ಇರೋದಕ್ಕೆ ಗಂಡೂಷ ಅಂತಾರೆ. ಇನ್ನು ಕವಲಕ್ರಿಯಾ ಅಂತಪ್ಪ ಅಂತಂದ್ರೆ ಅದ್ರಾಗ ಒಂದು ಸ್ವಲ್ಪ ಬಾಯೊಳಗೆ ಅರ್ಧ ತುಂಬ್ತಾರೆ, ಅರ್ಧ ತುಂಬಿ ಸ್ವಲ್ಪ ಚಲನೆ ಮಾಡ್ತಾರೆ. ಅದ್ರ ಇದಕ್ಕೆ ಚಲನೆ ಮಾಡ್ತಾರೆ. ಅದಕ್ಕೂ ಕೂಡ ವಿಶೇಷ ದ್ರವ್ಯಗಳಿರ್ತಾವೆ. ಇದು ಒಂದು ಕ್ರಿಯಾ, ಕವಲಕ್ರಿಯಾ ಅಂತಾರೆ ಇದಕ್ಕೆ. ಇಷ್ಟೇ ವ್ಯತ್ಯಾಸ. ಗಂಡೂಷದೊಳಗೆ ಚಲನೆ ಇಲ್ಲ, ಬಾಯಿಯ ಚಲನೆವಿಲ್ಲ, ನಾಲಿಗೆ ಚಲನೆ ಇಲ್ಲ. ಇಲ್ಲಿ ಕವಲಕ್ರಿಯಾದೊಳಗೆ ಚಲನೆ ಅದ. ಇದರ ಒಂದು ಅಲ್ಲಿ ಚಲನೆ ಇಲ್ಲ, ಇಲ್ಲಿ ಚಲನೆ ಅದ. ಇದರ ಮುಂದುವರೆದ ಭಾಗ ಆಯಿಲ್ ಪುಲ್ಲಿಂಗ್ ಆಗಿ ಬಂತು. ಇದನ್ನು ಅವರು ಒಂದು ಏನೋ ಒಂದು ಎಣ್ಣೆ ಇದರೊಳಗೆ ಹೇಳಿದ್ರಲ್ಲ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದನ್ನೇ ಅವರು ಆಯ್ಕೆ ಮಾಡಿಕೊಂಡ್ರು. ಒಂದು 2 ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಅದು ಒಂದು ಏನು ಸೂರ್ಯಪಾನ ಎಣ್ಣೆ, ಫಿಲ್ಟರ್ಡ್ ಸೂರ್ಯಪಾನ ಎಣ್ಣೆ ಅಥವಾ ಎಳ್ಳೆಣ್ಣೆ, ಹೆಚ್ಚಾಗಿ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾರೆ. ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾರೆ, ಜೇನುತುಪ್ಪ ಬಳಸ್ತಾರೆ. ಈ ಹಿಂಗೆ ಅನೇಕ ಆಯಾ ಸಮಸ್ಯೆ ತಕ್ಕಂತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂತಾರೆ, ಬಟ್ ಮುಕ್ಕಳಿಸ್ತಾರೆ. ಈ ಥರ ಮುಕ್ಕಳಿಸ್ತಾ ಹೋಗ್ತಾರೆ. ಇದಕ್ಕೆ ಗಾರ್ಗ್ಲಿಂಗ್ನು ಅಂತಾರೆ, ಮುಕ್ಕಳಿಕೆ ಅಂತಾರೆ, ಗಾರ್ಗ್ಲಿಂಗ್ ಅಂತಾರೆ. ಹೌದಾ? ಇದನ್ನು ಮುಕ್ಕಳಿಸ್ತಾ ಹೋಗಬೇಕು. ಎಷ್ಟು ನಿಮಿಷಪ್ಪ? 3ರಿಂದ 5 ನಿಮಿಷ, 5ರಿಂದ 7 ನಿಮಿಷ, 9 ನಿಮಿಷ, 11 ನಿಮಿಷ, 15 ನಿಮಿಷ, 21 ನಿಮಿಷದ ಮಟ್ಟ ಮುಕ್ಕಳಿಸ್ತಾ ಹೋಗ್ತಾರೆ. ಏನಾಗುತ್ತಪ್ಪ ಅಂತಂದ್ರೆ, ನಾನು ಬರೀ ಎಲ್ಲವನ್ನೂ ಹೇಳೋಕ್ಕಿಂತ ನಾನೀಗ ನೀವೇನು ಮಾಡ್ತೀರಿ, ಈಗ ನೀವೇ ಅದನ್ನು ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡು ಎಷ್ಟಾಗುತ್ತೋ ಅಷ್ಟು ಮುಕ್ಕಳಿಸ್ರಿ, ಅಥವಾ ಇಷ್ಟೇ ನಿಮಿಷ ಅಂತೆಲ್ಲ. ಯಾಕಂದರೆ ನಾನು 20 ನಿಮಿಷ ಹೇಳ್ಬೋದು, ಆದರೆ ನಿಮ್ಗೆ ತ್ರಾಸಾದರೆ ಏನು ಮಾಡಬೇಕಾಗತ್ತೆ? ಅದಕ್ಕೆ ಮುಕ್ಕಳಿಸ್ತಾ ಹೋಗ್ರಿ. ಮುಕ್ಕಳಿಸ್ತಾ ಹೋಗುವಾಗ ಇಲ್ಲೆಲ್ಲ ಏನಾಗುತ್ತೆ ನೀವೇ ಗಮನಿಸ್ರಿ. ಅಂದರೆ ಇದ್ರ ಚಮತ್ಕಾರ ಏನಾಗುತ್ತೆ ಅನ್ನೋದು ನಿಮಗೆ ಅರಿವಾಗ್ತದೆ. ಆ್ಯಕ್ಚುಲಿ ಎಲ್ಲವನ್ನು ನಾನೇ ಹೇಳಬೇಕಂತಲ್ಲ, ಯೂಟ್ಯೂಬರ್ಸೇ ಹೇಳಬೇಕಂತಿಲ್ಲ, ನೀವು ಸ್ವತಃ ಮಾಡಿರಿ. ಯಾಕಂದ್ರೆ ಬರೀ ನೋಡಿ ಬಿಟ್ರಪ್ಪ ಅಂದ್ರೆ ಇದು ಪ್ರಯೋಜನ ಆಗುವುದಿಲ್ಲ. ಇದು do it your self ಅನ್ನೋ ಇದ್ರೊಳಗೆ ಬರ್ತೈತೆ. ಇದು ನಾವೇನು ತೋರಿಸ್ತೀವಿ ಅದನ್ನು ನೀವು ಮಾಡಬೇಕು. ಹೌದಾ? ಏನು ಮಾಡಬೇಕಾಗಾದರೆ ಹಾಕೋಬೇಕು ಎಣ್ಣೆಯನ್ನು. ಆ ಎಣ್ಣೆ ಅಂದ್ರೆ ಇಂಥ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಲ್ಲ, ಆ ಎಣ್ಣೆ ಹಾಕೊಂಡ್ರಿ ಮತ್ತು ನೀವೆಲ್ಲರ ಆ ಎಣ್ಣೆ ಹಾಕಿದ್ರೆ ನಡೀದ್ರು, ಮತ್ತು ಈ ಎಣ್ಣೆ ಹಾಕಬೇಕು. ತೈಲ ಮುಕ್ಕಳಿಕೆ ಅಂತಾರೆ ಇದಕ್ಕೆ ಅಚ್ಚ ಕನ್ನಡದೊಳಗೆ. ಇದನ್ನು ಆಯಿಲ್ ಪುಲ್ಲಿಂಗ್ ಅಂತಾರೆ, ಹೌದಾ? ಇದಕ್ಕೆ ಆ ಕಾಲದೊಳಗೆ ಇದು ಅತಿರಂಜಿತ ತಿಳುವಳಿಕೆಯನ್ನು ಕೊಟ್ಟರು ಅವರು. ಕ್ಯಾನ್ಸರ್ ಹೋಗುತ್ತೋ, ಮಲಬದ್ಧತೆ ಹೋಗುತ್ತೋ, ಶೋಲ್ಡರ್ ಪೇನ್ ಹೋಗುತ್ತೋ, 108. ಒಂದು ಸ್ವಲ್ಪ ಏನೋ ಮುಖದ ಭಾಗದೊಳಗೆ ಏನಾದ್ರು ನ್ಯೂನತೆಗಳಿದ್ರೆ ಹೋಗ್ಬೋದಿತ್ತಲ್ಲ, ಹೋಗ್ತವೆ ಗ್ಯಾರಂಟಿ. ಬಟ್ ಅವರು ಇದನ್ನು ಅತಿರಂಜಿತ ಮಾಡಿ ಹೇಳಿದರು. ಕ್ಯಾನ್ಸರ್ ಹೋಗುತ್ತಾ, ಸರ್ವಿಕಲ್ ಸ್ಪಾಂಡಿಲೈಟಿಸ್ ಹೋಗುತ್ತಾ, ಮಲಬದ್ಧತೆ ಹೋಗುತ್ತಾ, ಇದು ಏನು ಪೈಲ್ಸ್ ಹೋಗುತ್ತಾ, ನಿದ್ರಾಹೀನತೆ ಹೋಗುತ್ತೆ, ಹಿಂಗೆ 108 ಅದಕ್ಕೆ ಅತಿರಂಜಿತ ಹೇಳಿಕೆ ಕೊಟ್ಟು ಅದರ ಇದನ್ನು ಮಾಡಿಬಿಟ್ರು. ಅದು ಭಾಳ ಫೇಮಸ್ ಮಾಡಿಬಿಟ್ರು ಅದನ್ನು ಆ ಹೊತ್ತಿನಾಗ. ಮುಂದೆ ಬರ್ತಾ ಬರ್ತಾ ಹೆಂಗೆ ನಾಗಪ್ಪನ ಕಟ್ಟೆ ಅಂತ ಇತ್ತಿಲ್ಲೇ, ಒಂದು ದಡಗ್ನ ಎದ್ದು ಬಿಡ್ತಾವೆ ಮತ್ತು ಸರಗ್ನ ಸೋಲ್ಬಿಡ್ತದೆ, ಹಂಗೆ ಈ ಆಯಿಲ್ ಪುಲ್ಲಿಂಗು ಕೂಡ ಆಗಿದ್ದುಂಟು. ಆದ್ರೆ ಆತ್ಮೀಯರೇ, ನಾನಿದನ್ನು ಅತಿರಂಜಿತವಾಗಿ ಹೇಳ್ತಾ ಇಲ್ಲ, ಇದೊಂದು ಶುದ್ಧ ವಿಜ್ಞಾನ. ನಮ್ಮದೇ ಬಾಯಿ, ನಮ್ಮ ಒಂದಿಷ್ಟು ತೈಲ ತಗೊಂಡು ಮುಕ್ಕಳಿಕೆ ಮಾಡಬೇಕು. ಮುಕ್ಕಳಿಕೆ ಮಾಡಿದಾಗ ಮುಖದ ಸ್ನಾಯುಗಳಿಗೆ ಅತ್ಯಂತ ಅಪರೂಪದ ಎಕ್ಸಸೈಸ್ ಸಿಗುತ್ತೆ, ಸ್ನಾಯುಗಳಿಗೆ ಚಲನೆ ಸಿಗುತ್ತೆ. ಎಷ್ಟು ಸ್ನಾಯುಗಳು ಮತ್ತು ನರಗಳು ಅದಕ್ಕೆ ಎಕ್ಸಸೈಸ್ನ ಪಾಲ್ಗೊಳ್ತಾವಪ್ಪ ಅನ್ನೋದನ್ನು ನಾನು ಹೇಳ್ತೀನಲ್ಲ, ನೀವೇ ನೋಡಿ. 2-3 ನಿಮಿಷ 5 ನಿಮಿಷ ಮಾಡೋ ಹೊತ್ತರಿಗೆ ಎಲ್ಲ ಟೈಟ್ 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 ಹಾಕ್ಕೊಂತ ಹೋಗ್ತದೆ. ಅವಾಗ ನಿಮ್ಗೆ ಅರಿವಾಗುತ್ತೆ, ಓ ಇಷ್ಟು ಎಕ್ಸಸೈಸ್ ಇಲ್ಲಿ ಸಿಗುತ್ತಾ ಅಂತ ತಿಳ್ಕೊಂಡು. ಅವಾಗ ನಾ ಹೇಳೋದು ನಿಮಗೆ ಸತ್ಯ ಅನಿಸುತ್ತೆ. ಕಾರಣ ಬೆಳಗ್ಗೆ ಇದನ್ನು ಯಾವಾಗ ಮಾಡಬೇಕು ಅನ್ನೋದು. ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಸಂಡಾಸ್ಗೆ ಹೋಗ್ಬರ್ರಿ, ಮುಖಮಾರ್ಜನೆ ಮಾಡ್ಕೋರಿ. ಆ ನಂತರ ಹಲ್ಲು ಕೆಲವು ಮಂದಿ ತಿಕ್ಕ್ರ ಅಂತಾರೆ, ಕೆಲವು ಮಂದಿ ಆಮೇಲೆ ತಿಕ್ಕ್ರ ಅಂತಾರೆ. ನನ್ನ ಮಟ್ಟಿಗೆ ಆಮೇಲೆ ತಿಕ್ಕಿರಿ ಚಲೋ ಅಂತ ಅನಿಸ್ತದೆ. ಯಾಕಂದ್ರೆ ನಾನು ಒಮ್ಮೆ ನಾವು ಸಣ್ಣವ್ರಿದ್ದಾಗ ಹೇಳ್ತಿದ್ರು, ರಾತ್ರಿ ಮಕ್ಕೊಂಡಾಗ ಒಂದಿಷ್ಟು ಜೋಳದ ಕಾಳನ್ನು ಬಾಯಾಗಿ ಇಟ್ಕೊಂಡು ಮಕ್ಕೋರಿ, ಮರುದಿವಸ ಅವನು ಎದ್ದು ಬೇಕಾದ್ರೆ ಕೋಳಿ ಹಾಕ್ರಿ, ಆ ಕೋಳಿ ಅವನು ತಿಂದ್ರಪ್ಪ ಸತ್ತ ಹೋಗುತ್ತಾ ಅಂತಿದ್ರು ಅವರು. ಯಾಕೆ ಹೇಳ್ತಿದ್ರಪ್ಪ ಅಂದ್ರೆ ನಿಮ್ಮೊಳಗಿನ ನಿಮ್ಮ ಬಾಯಿಯೊಳಗಿನ ಜೊಲ್ಲಿನೊಳಗೆ ಆ ವಿಷಕಾರಿ ಟಾಕ್ಸಿನ್ಸ್ ಏನದಾವಲ್ಲ ಅವು ಎಲ್ಲ ಕೂಡಿ ಅವಕ್ಕೆ ವಿಷ ಕೊಡ್ತಾವಂತ, ಅದನ್ನು ತಿಂದು ಸಾಯ್ತವ ಅನ್ನೋದೊಂದು ಹೇಳಿಕೆ ಇತ್ತು. ಆದ ಕಾರಣ ಮುಂಜಾನೆಯ ಜೊಲ್ಲಿನೊಳಗೆ ಒಂದು ಕೆಲವು ಮಂದಿ ವಿಷ ಅಂತಾರೆ, ಕೆಲವು ಮಂದಿ ನಮ್ಮ ದೇಹದೊಳಗೆ ವಿಷ ಇರ್ತೈತಲ್ಲ, ಒಳಗಿನೊಳಗೆ ಬ್ಯಾಕ್ಟೀರಿಯಾಸ್ ಕೊಲ್ತಕ್ಕಂಥ ಗುಣ ಅದ ಅಂತ ಹೇಳ್ತಾರೆ. ಆದ ಕಾರಣ ಬೆಳಗ್ಗೆ ಎದ್ದು ಕೂಡಲೇ ಮುಖಮಾರ್ಜನೆ ಮಾಡಿಕೊಂಡು ಆ ಜ್ವಲಿನೊಂದಿಗೇ ಮಾಡಿದ್ರಪ್ಪ ಅಂದ್ರೆ ಶ್ರೇಷ್ಠ ಅಂತಲೂ ಕೆಲವು ಮಂದಿ ಹೇಳ್ತಾರೆ. ಅದು ಅವರವರ ಅನಿಸಿಕೆ. ಬಟ್ ಮುಂಜಾನೆ ಎದ್ದು ಕೂಡಲೇ ಸಂಡಾಸ್ಗೆ ಹೋಗಿ ಬಂದು ಮುಖಮಾರ್ಜನೆ ಮಾಡಿಕೊಂಡು ಒಂದು ಕಡೆ ಸ್ಥಿರವಾಗಿ ಕೂತ್ಕೊಂಡು, ಅಂದರೆ ಅವ್ರೇನು ಹೇಳ್ತಾರಪ್ಪ, ಹೆಚ್ಚು ಗಾಳಿ ಬರಬಾರ್ದು ಮತ್ತು ಪ್ರಕಾಶ ಇರಬೇಕು, ಒಂದು ಸಮನಾದ ಗಾಳಿ ಬರಬೇಕು ಅಂತಲ್ಲಿ ಶಾಂತವಾಗಿ ಕೂತ್ಕೊಂಡು 2 ಚಮಚ ಎಣ್ಣೆ ಹಾಕ್ಕೊಂಡು ಮುಕ್ಕಳಿಸ್ತಾ ಮುಕ್ಕಳಿಸ್ತಾ ಹೋಗಬೇಕು. ಅದನ್ನು ಕಣ್ಣು ಮುಚ್ಚಿ ಎಂಜಾಯ್ ಮಾಡಬೇಕು. ಅದನ್ನು ಅಂದ್ರೆ ಯಾವ ನರಗಳು ಟೈಟ್ ಆಗ್ತದೆ, ಇಲ್ಲಿ ಏನಾಯ್ತು, ಅಲ್ಲಿ ಏನಾಯ್ತು, ಇಲ್ಲಿ ಏನಾಯ್ತು ಅಂತ ತಿಳ್ಕೊಂಡು ಹಂಗೆ ಮುಂಜಾನೆ ಎದ್ದ ಕೂಡಲೇ ಇದನ್ನು ಮಾಡಿದ್ರಪ್ಪ ಅಂತಂದ್ರೆ ಒಂದು ವಾರಕ್ಕೆ ಒಂದು 2-3 ಸಲ ಮಾಡಿರಿ. ನಿಮಗೆ ಹೇಳ್ತೇನೆ, ಇಷ್ಟು ಅದ್ಭುತ ಅದ. ನೀವು ಎಷ್ಟೋ ಮಂದಿ ಬ್ಯೂಟಿಷಿಯನ್ ಇದಕ್ಕೆ ಹೋಗ್ತಿರಲ್ಲ, ಬೇಕಾಗಿಲ್ಲ. ದಿನಾಲು ಇದನ್ನು ಮಾಡಿದ್ರೆ ಮುಖಚರ್ಯನ ಬದಲಾಗುತ್ತೆ ನಿಮ್ಮದು. ಯಾಕಂದ್ರೆ ಮುಖದ ಸ್ನಾಯುಗಳಿಗೆ ಉತ್ತಮವಾದಂಥ ವ್ಯಾಯಾಮ ಸಿಗುತ್ತೆ, ಅಗೋಚರವಾದಂಥ ವ್ಯಾಯಾಮ ಆಗುತ್ತೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ, ದಿನಾಲು ಹಿಂಗೆ ಮಾಡಿದ್ರೆ ಅಥವಾ ವಾರಕ್ಕೆ 2-3 ಸಲ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಒಂದನೇದ್ದು ಬಾಯಿಗೆ ಸಂಬಂಧಿಸಿದಂಥ ರೋಗಗಳು ಇರ್ತಾವೆ, ಒಂದನೇದ್ದು ಹಲ್ಲಿಗೆ, ಬಾಯಿಗೆ ಅಂದ್ರೆ ಅಗ್ರ ಬರ್ತದೆ, ನಾಲಿಗೆ ರುಚಿ ಹತ್ತುವುದಿಲ್ಲ, ಆನಂತರ ಹಲ್ಲು ಹುಳ ತಿಂತಾವ, ಹಲ್ಲುಳ ಪಸ್ಸಾಗಿರ್ತತೆ, ಹಲ್ಲು ಜೋಮ್ ಹಿಡಿತಾವ. ಇವೆಲ್ಲದಕ್ಕೂ ಈ ತೈಲ ಮುಕ್ಕುಳಿಕೆ ಅಥವಾ ಆಯಿಲ್ ಪುಲ್ಲಿಂಗ್ ಅಥವಾ ಏನು ಕವಲಕ್ರಿಯಾ ಅಂತ ಆಯುರ್ವೇದ ಶಾಸ್ತ್ರಜ್ಞ ಹೇಳ್ತಾರೆ. ಇದರಿಂದ ರಾಮಬಾಣ ರೀ. ಇದನ್ನು ನೀವು ಮಾಡಿ ನೋಡ್ಬೇಕು. ಯಾಕಂದರೆ ಕೆಲವು ಮಂದಿಗೆ ಹಾಡುಗಾರರಿಗೆ, ಗಾಯಕರಿಗೆ ಸ್ವರಭಂಗ ಆಗಿರ್ತೈತಲ್ಲ, ಅಂಥವ್ರಿಗೆ ಕೂಡ ಇದು ಭಾಳ ಬೆಸ್ಟ್ ಅದ ಸ್ವರಭಂಗಕ್ಕೆ. ಆನಂತರ ನಮ್ಮೊಳಗೆ ನಮಗೆ ಅಗೋಚರವಾದಂಥ ಬ್ಯಾಕ್ಟೀರಿಯಾಸ್ ಅದಾವ, ಅವು ಕಣ್ಣಿಗೆ ಕಾಣೋದಿಲ್ಲ. ಅವು ಒಳ್ಳೆಯ ಬ್ಯಾಕ್ಟೀರಿಯಾನೂ ಇರ್ಬೋದು, ಕೆಟ್ಟ ಬ್ಯಾಕ್ಟೀರಿಯಾ ಇರ್ಬೋದು. ಒಟ್ಟು ಟೋಟಲಿ ಅದು ಸಮತೋಲನ ಮಾಡ್ತದೆ. ಕೆಟ್ಟ ಬ್ಯಾಕ್ಟೀರಿಯಾನ ತೆಗಿತೈತೆ, ಒಳ್ಳೆಯ ಬ್ಯಾಕ್ಟೀರಿಯಾ ರಕ್ಷಣೆ ಮಾಡ್ತದೆ. ಮತ್ತು ಕಣ್ಣಿಗೆ, ಕಿವಿಗೆ, ಕಣ್ಣು ರೋಗಗಳು, ಮೂಗಿನ ರೋಗಗಳು ಎಲ್ಲ ಹೋಗ್ತವೆ ಆ್ಯಕ್ಚುಲಿ. ಅದಕ್ಕೆ ಏನು ಯಾಕೆ ಹೋಗ್ತಾವಪ್ಪ ಅಂತಂದ್ರೆ ಅದನ್ನು ಹೇಳ್ತಿರಲ್ಲ, ನೀವೇ ಅದನ್ನು ಮಾಡಿ ನೋಡ್ರಿ. ಕಣ್ಣು ಮುಚ್ಕೊಂಡು ಅದನ್ನು ಮುಕ್ಕಳಿಸ್ತಾ ಮುಕ್ಕಳಿಸ್ತಾ ಹೋದಾಗ ಎಲ್ಲಿ ಯಾವ ಯಾವ ಸ್ನಾಯುಗಳಿಗೆ, ಕಣ್ಣಿನ ಸ್ನಾಯುಗಳಿಗೆ, ಕಿವಿಯ ಸ್ನಾಯುಗಳಿಗೆ, ಮೂಗಿನ ಸ್ನಾಯುಗಳಿಗೆ, ಹಲ್ಲುಗಳಿಗೆ, ಒಸಡುಗಳಿಗೆ, ಬಾಯಿಗೆ, ದವಡಿಗೆ ಎಲ್ಲಕ್ಕೂ ಈ ವಿಚಿತ್ರವಾದಂಥ ಇಲ್ಲಿ ಗಂಟಲಿಂದ ಹಿಡ್ಕೊಂಡು ಇಲ್ಲೆಲ್ಲ ಇದು ವಿಚಿತ್ರವಾದಂಥ ಒತ್ತಡ ಮತ್ತು ಜಗ್ಗುವಿಕೆ, ಹಿಗ್ಗುವಿಕೆ ಎಲ್ಲ ವಿಚಿತ್ರವಾದ ವ್ಯಾಯಾಮ ಆಗುತ್ತೆ. ಅಷ್ಟರಿಂದ ಎಲ್ಲ ಚಮತ್ಕಾರ ಆಗ್ತದೆ. ಕಾರಣ ಈ ಎಲ್ಲ ಬ್ಯಾಕ್ಟೀರಿಯಾದ ಕಳಿಸಿ ನಿಮ್ಮ ಬಾಯನ್ನು ಸ್ವಚ್ಛ ಮಾಡ್ತದೆ. ಇದಕ್ಕೆ ಒಳಗಿರ್ತಕ್ಕಂಥ ಬಾಯೊಳಗಿರ್ತಕ್ಕಂಥ ಟಾಕ್ಸಿನನ್ನು ಹೊರಗೆ ಹಾಕ್ತದೆ. ಮತ್ತು ಇದು ಆ್ಯಂಟಿ ಏಜಿಂಗ್ ಒಂದು ಪರಿಣಾಮವನ್ನು ಕೊಡ್ತದೆ ಅಂತ ಭಾಳ ಮಂದಿ ಹೇಳ್ತಾರೆ. ಆದ್ರೆ ಅತಿರಂಜಿತ ತಿಳುವಳಿಕೆ ಬೇಡ. ಆದರೆ ಮುಖದ ಇದಕ್ಕೆ ಮುಖದ ಎಲ್ಲ ಕಣ್ಣು, ಕಿವಿ, ಮೂಗು ಏನು ಸಂಬಂಧಿಸಿದ ಎಲ್ಲಕ್ಕೂ ಅತ್ಯಂತ ಒಂದು ಪ್ರಶಸ್ತ ಒಂದು ಫಲಿತಾಂಶವನ್ನು ಈ ಆಯಿಲ್ ಪುಲ್ಲಿಂಗ್ ಕೊಡ್ತದೆ. ಅದಕ್ಕೆ ಇದನ್ನು ದಿನಾಲು ಮಾಡಿ ನೋಡ್ರಿ, ಭಾಳ ಅತ್ಯಂತ ಸರಳ ಅದು. ಆಯಿಲ್ ಪುಲ್ಲಿಂಗ್ ಮಾಡಿದ ಮೇಲೆ ಅದನ್ನು ಉಗುಳ್ರಿ. ಆ ಉಗುಳುವಾಗ ಇಷ್ಟೊತ್ತು ಮಾಡಿರ್ತಿರಲ್ಲ, 10 ನಿಮಿಷ, 5 ನಿಮಿಷ, 20 ನಿಮಿಷ ಮಾಡಿರ್ತಿರಲ್ಲ, ಅದು ಆಯಿಲ್ ಹೋಗಿ ಪೂರಾ ನೀರು ನೀರಾಗಿರ್ತೈತಿ. ಆ ನೀರು ಹಾಲಿನ ಥರ ಅದು ಒಂದು ಬುರುಗು ಥರ ಬರ್ತದೆ. ಅದೆಲ್ಲ ಒಳಗಿಂದೆಲ್ಲ ಕಲ್ಮಶವನ್ನು ಬರ್ತದೆ. ಅದಕ್ಕೆ ಅತಿರಂಜಿತ ತಿಳುವಳಿಕೆ ಬೇಡ, ಬಟ್ ಇದು ಮುಖದ ವ್ಯಾಯಾಮಕ್ಕೆ ಅತ್ಯಂತ ಬೆಸ್ಟ್ ಹೇಳಿ ಮಾಡಿಸಿದಂಥ ಒಂದು ಚಿಕಿತ್ಸೆ ಇದು. ಕಾರಣ ಇದನ್ನು ಎಷ್ಟು ನಿಮಿಷ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಆ ಪ್ರಕಾರ ಮಾಡಿರಿ. ಮಾಡಿ ನಿಮಗೆ ಏನು ಅನ್ನಿಸ್ತು ಒಂದು ಅದು ಫಲಿತಾಂಶ ಕೊಡ್ತದೆ ಗ್ಯಾರಂಟಿ. ಇಮ್ಮಿಡಿಯೇಟ್ಲಿ, ನಾಳೆ ನಾಡಿದ್ದಲ್ಲ, ಇಮ್ಮಿಡಿಯೇಟ್ಲಿ ನಿಮಗೆ ಒಂಥರ ಹಿತಕರ ವಾತಾವರಣ ಅನಿಸ್ತದೆ, ಮುಖ ಸಡ್ಲ ಅನಿಸುತ್ತೆ, ರಿಲ್ಯಾಕ್ಸ್ ಅನಿಸುತ್ತೆ, ಮುಖದ ಸ್ನಾಯುಗಳು ರಿಲ್ಯಾಕ್ಸ್ ಅನಿಸುತ್ತೆ. ಆ ಭಾವ ನೂರಕ್ಕೆ ನೂರು ಬರ್ತದೆ. ಅದಕ್ಕೆ ನಾನು ಹೇಳಿದ್ದು ಭಾಳದ, ಹೇಳೋದು ಭಾಳದ, ಆದ್ರೆ ನೀವು ಒಂದು ಸ್ವಲ್ಪ ಒಂದು 5 ನಿಮಿಷ ಇಷ್ಟ ಹೇಳಿದ್ರಲ್ಲ, ಇಷ್ಟು ಮಾಡಿ, ಏನು ಮಾಡಬೇಕಾಗಿಲ್ಲ. ತೈಲವನ್ನು ಹಾಕ್ರಿ, ಮುಕ್ಕಳಿಸ್ರಿ, ಮುಕ್ಕಳಿಸ್ರಿ, ಮುಕ್ಕಳಿಸ್ರಿ. ತೈಲವನ್ನು ಮುಕ್ಕಳಿಸ್ಬೋದು, ನೀರನ್ನು ಮುಕ್ಕಳಿಸ್ಬೋದು, ಹೌದಾ? ಇನ್ನು ತೈಲ ಮತ್ತು ನೀರು ಹಿಡಿದ್ರೆ ಸುಮ್ಮನೆ ಮುಕ್ಕಳಿಸ್ಬೋದು. ಸುಮ್ಮನೆ ಇದು ಉಗುಳು ಮುಕ್ಕಳಿಸೋಕೆ ಅಂತಾರೆ. ಇದು ಮಾಡಿದ್ರೂ ಕೂಡ ಎಕ್ಸಸೈಸ್ ಆಗುತ್ತೆ. ಅದಕ್ಕೆ ನೀವು ಬೇಕಾದ ಮಾಡಿರಿ, ಅಂದ್ರೆ ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಮಾಡಿ ನೋಡಿರಿ, ಈಗಲೇ ಮಾಡಿರಿ. ಈ ಮಾಡಿ ನೋಡಿದ್ರಲ್ಲ, ನಾನು ಹೇಳೋದು ಕೇಳಿದ್ರಲ್ಲ, ಈಗಲೇ ಮಾಡಿ 5 ನಿಮಿಷ ಮಾಡಿರಿ, ಎಷ್ಟು ಟೈಟ್ನೆಸ್ ಬರುತ್ತೆ ಅದನ್ನು ಮನಗಾಣ್ರಿ. ಅದಕ್ಕೆ ಆತ್ಮೀಯರೇ, ಇದಕ್ಕೆ ಆಯಿಲ್ ಪುಲ್ಲಿಂಗ್ ಅಂತಾರೆ. ಇದು ಗಂಡೂಷ ಸ್ಥಿರತೆ ಇರ್ತದಲ್ಲಿ, ಚಲನೆ ಇರೋದಿಲ್ಲ. ಕವಲಕ್ರಿಯಾದೊಳಗೆ ಚಲನೆ ಅದ, ಇನ್ನು ಆಯಿಲ್ ಪುಲ್ಲಿಂಗ್ದೊಳಗೆ ಹೆಚ್ಚಿನ ಚಲನೆ ಅದ. ಇದಕ್ಕೆ ತೈಲ ಮುಕ್ಕಳಿಕೆ ಚಿಕಿತ್ಸೆ ಅಂತಾರೆ. ಅದಕ್ಕೆ ಬರೀ ಮುಕ್ಕಳಿಕೆನೂ ಅಂತಾರೆ, ಬಾಯಿ ಮುಕ್ಕಳಿಸೋದು ಅಂತಾರೆ. ಅದಕ್ಕೆ ಈ ಥರನಾದ ಒಂದು ಕ್ರಿಯೆ ಅದ. ಇದ್ರ ಕ್ರಿಯೆ ಮಾಡಿರಿ, ಆರೋಗ್ಯವನ್ನು ಸಂಪಾದಿಸಿಕೊಳ್ಳಿ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್. ಇನ್ನೂ ಹೇಳೋದು ತುಂಬ ಇದೆ, ಆದರೆ ಹೇಳ್ತಾ ಹೋದರೆ ಸಮಯ ಹೆಚ್ಚಾದಂಗೆಲ್ಲ ನಿಮಗೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ಅನ್ನೋ ಮಾತಿನಿಂದ ಇದನ್ನು ಮೊಟಕುಗೊಳಿಸ್ತಾ ಇದ್ದೀನಿ. ಮತ್ತೇನಾದರೂ ನಿಮಗೆ ಮಾಹಿತಿ ಬೇಕಾಗಿದ್ದರೆ, ಇದ್ರ ಬಗೆಗೆ ಸಂದೇಹಗಳು ಹುಟ್ಟಿದ್ರಪ್ಪ ಅಂತಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಮತ್ತು ಅದನ್ನು ನಾನು ನಿಮಗೆ ತಿಳುವಳಿಕೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್ ಎಲ್ಲರಿಗೂ ಒಳ್ಳೆಯದಾಗಲಿ.